ಇವು ನಾವು ನಮ್ಮ ಅಪ್ಪ ಇಲ್ವದ ಹರೆಗಾದ್ರ ಸಾಕು ನೋಡಿ ಮ್ಯಾಲ ಹೋಗಿ ಉಳ್ಳಾಡ್ತಿರ್ತಾನೆ. ಏನು ಮಾಡ್ತಿರ್ತಾನೋ ಏನು, ಈ ವಯಸ್ಸಿನಾಗ ಅದು ಯಾವ ಬುದ್ಧಿ ಬಂದೈತೋ ಏನೋ. ಛೇ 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 ಛೇ, ಹೇಳವ್ರಿಲ್ಲ ಕೇಳವ್ರಿಲ್ಲ ಏನ ಮ್ಯಾಲ ಅದ ನನ್ನ ಮತ್ತೆ ನೋಡಿ ಬರ್ಲೇನ. ಯಪ್ಪ ಏಪ್ಪ ಯಪ್ಪ ಯಪ್ಪ, ಇಲ್ಲಿದ ನನ್ನ ಮಗ ಇವ. ಏನ್ ಮಾಡಕತ್ತಿ? ಇಟಕ್ಕೆ ತಗೊಂಡಿದ್ ಏನ್ ಮಾಡಕತ್ತಿ ಮಗನ?
ಮಗನ ವ್ಯಾಯಾಮ ತರ ಇದಕ್ಕೆ ವ್ಯಾಯಾಮ.
ನೋಡಿ ಸುಳ್ಳು ಮಗ ವ್ಯಾಯಾಮ ಮಾಡಾಕತ್ತಾನಂತ. ವ್ಯಾಯಾಮ ವ್ಯಾಯಾಮ ಮಾಡಿ ಏನ್ ಕಿಶಾವ ಇಂಥ ವಯಸ್ಸಿನಾಗ ವ್ಯಾಯಾಮ ಮಾಡವಂತ ಹೊತ್ತು ಸುಳ್ಳು ಮಗನ. ಇಂದ ಮನ್ಯಾಗ ನಾಳೆ ಕುಣ್ಯಾಗ ವ್ಯಾಯಾಮ ಮಾಡೈತ. ವ್ಯಾಯಾಮ ವ್ಯಾಯಾಮ ಮಾಡಿ ಏನ್ ಕಿಶಾವದಿ ನೀನು?
ಏ ಮಗನ, ಕಿಸಿದು ಪಸಿದು ಮಾತಾಡಬೇಡ. ನನ್ನ ವಯಸ್ಸೈತಿ ವಯಸ್ಸು, ಭಾಳ ತಾಲೀಮ್ ಮಾಡಿದ್ರ ಭಾಳ ದಿನ ಉಳಿತಾರ.
ಹಾಂ ಹಾಂ
ನಿನಗೇನು ಗೊತ್ತೈತಿ ಮಗನ? ಎಂದ ನಿಮ್ಮವು ಸತ್ತಾಳ ಅಂದ ಈ ತಾಲೀಮ್ ಚಾಲು ಮಾಡಿಬಿಟ್ಟು ನಾ ಮಗನ.
ಹಾಂ ಹಾಂ
ತಾಲೀಮ್ ಅಂದ್ರೆ ಏನು ತಿಳಿದೀನಿ? ನಿಮ್ಮವ್ವ ಇದ್ದಾಗ ಆ ತಾಲೀಮ್, ಈಗ ಇಲ್ಲಲ್ಲ ಈ ತಾಲೀಮ್.
ಹಾಂ ಏನ ಆ ತಾಲೀಮಲ್ಲ ಈ ತಾಲೀಮ? ನಿನ್ನವ್ ನೀ ನಾಚಿಕೆ ಮಾನ ಮರ್ಯಾದೆ ಎಲ್ಲ ತೆಗೆದು ಗೂಟ್ಗೆ ಹಾಕಿ. ಯಪ್ಪ, ಈ ತಾಲೀಮ್ ಮಾಡಿ ಏನ್ ಮಾಡೋದಿ ನೀನು? ಏನು ಕುಸ್ತಿ ಆಡೋದು ಎಲ್ಲಿ ಮತ್ತೆ ಕುಸ್ತಿ ಆಡಕ್ ಹೊಂಟಿದೆ ಮಗನ?
ತಮ್ಮ, ನಿನಗೊಂದು ಮಾತು ಹೇಳೇನ?
ಹಾಂ ಹೇಳಪ್ಪ.
ಆ ತಾಲೀಮ್ ಬಿಟ್ಟು ಈ ತಾಲೀಮ್ ಯಾಕೆ ಮಾಡಕತ್ತನ ಗೊತ್ತನ್ನ?
ಹ್ಞೂ
ಭಾಳ ದಿನ ಬದುಕ್ತಾರತ್ತ. ಈಗೆಲ್ಲ ಗುಳಿಗಿ ಇಂಜೆಕ್ಷನ್ ಅದು ಇದು ಅಂತಾರಲ್ಲ, ಎಲ್ಲ ಹೋಗ್ಬಿಟ್ಟಾವ.
ಹ್ಞೂ ಹ್ಞೂ
ಆಯುರ್ವೇದಿಕ್ ಮುಂಜಾನೆ ಹೇಳೋಣ ತಾಲೀಮನ್ನು ಮಾಡಿ.
ಓ, ಎಲ್ಲಿ ನೋಡಿದೆಪ್ಪ ಎಲ್ಲ ಎಲ್ಲ ಇದನ್ನ?
ಟೀ ಬ್ಯಾಗ
ಭಾಳ ಶಾಣೆ ಅದ.
ಮಗನ ಹಗರ ತಿಳಿದೇನ? ಅಂದಾಗ ನಾಲ್ಕು ರೊಟ್ಟಿ ತಿಂತ್ರ ನಾ ತಂಗಳದು.
ಹೌದು ತಂಗಳ. ಯಪ್ಪ ಒಂದು ಕೆಲಸ ಮಾಡು, ತಂಗಳು ತಿನ್ನಬೇಡಿ ಇನ್ಮೇಲೆ.
ಹ್ಞೂ, ಮತ್ತೆ ಅಂತ ಹೌದಾ?
ಇನ್ಮೇಲೆ ಬಿಸಿ ತಿನ್ನಕ್ಕೆ. ಹ್ಞೂ ಬಿಸಿ ರೊಟ್ಟಿ
ಬಿಸಿ ಬಿಸಿ ನಮ್ಗೆ ಯಾರು ಮಾಡಿ ಹಾಕ್ತಾರಲ್ಲ ಮಗನ?
ಹೇ ಎಲ್ಲ ವ್ಯವಸ್ಥೆ ಮಾಡೇನಪ್ಪ ನಾ.
ಹೌದಾ?
ಹಾಂ
ಏನು ವ್ಯವಸ್ಥೆ ಮಾಡಿವು?
ಬಾಯ್ಲಿ ಹೌದು. ಹಲೋ ಅಪ್ಪಿ, ಹಾಂ ಬರತ್ತೀರಿ? ಅಯ್ಯೋ ಅಪ್ಪಿ ಎಲ್ಲಿದೆ ಬರತಿ? ಹೇ ಚಲೋ ಆತಿದ್ದಿ. ಹಾಂ ಬಾ ಬಾ ಬಾ. ಎಲ್ಲಿದ್ದೀರಿ? ಇನ್ನು ಎಷ್ಟು ಹೊತ್ತದ? ಪಟ್ನ ಬಾ ಬಾ ಹ್ಞೂ ಬಾ ಪಟ್ನ. ಹಾಂ ಓಕೆ ಓಕೆ ಬಾ ಬಾ.
ಮಗನ, ಯಾರ್ದು ಫೋನ್ ಅದು?
ಎಲ್ಲ ಬೇರೆ ಇರ್ತಡಿ ಅದೆಲ್ಲ.
ಅಲ್ಲ ಮಗ, ಎಷ್ಟು ನಾಚ್ಕೋತ ನೋಡಿ. ಯಾರ್ದು ಫೋನ್ ಅದು?
ನಿಂಗೆ ಹೇಳಿಲ್ಲ?
ಹ್ಞೂ.
ರೊಟ್ಟಿ, ನೀ ಗಂಡು ರೊಟ್ಟಿ ಬಡಿಬೇಡಿ ಇನ್ ಮ್ಯಾಲ.
ಹ್ಞೂ.
ಇನ್ನು ಬಿಸಿ ರೊಟ್ಟಿ, ಬರೇ ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿ ಅಂದ್ರೆ ಹಂಗೋ?
ಯಪ್ಪ, ನಿಂಗೆ ಗೊತ್ತಾಗಲಿಲ್ಲ?
ಏನು ಪೆಲಾನ ತಿಳಿಯಲ್ದು ನಾನು.
ಬಾ ಯಪ್ಪ, ಹೇಳ್ತೀನಿ.
ಹ್ಞೂ.
ಯಪ್ಪ, ಬಿಸಿ ರೊಟ್ಟಿ ಅಂದ್ರ ಈಗ ನೀವು ಒಂದು ಪ್ಲ್ಯಾನ್ ಹೇಳಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಬಿಸಿ ರೊಟ್ಟಿ ಅಂದ್ರ ನಾವು ನಮ್ಮ ಸಿಟಿಯಾಗಿದ್ನಿಲ್ಲ, ಸಿಟಿಯಾಗಿದ್ದಾಗ ಒಂದು ಹುಡುಗಿನ ಲವ್ ಮಾಡಿನ.
ಹ್ಞೂ.
ಆ ಹುಡುಗಿ ಇವತ್ತು ಬರಾಕತ್ತಾಳು ಯಪ್ಪ.
ಒಬ್ಬಾಕಿನ ಬರಾಕತ್ತೇಳ?
ಇಲ್ಲ, ಅವ್ರ ಅವ್ವನ ಕರ್ಕೊಂಡು ಬರಾಕತ್ತಾಳ.
ಹ್ಞೂ. ತಮ್ಮ,
ಹೆಂಗ?
ಯಾವ ಊರ, ಅವ್ರ ಹೆಸರು?
ಯಪ್ಪ, ಅತ್ನಿಂದ ದೀಕ್ಷಿತ ಬರತ್ತಾಳ.
ಹ್ಞೂ. ಹ್ಞೂ.
ಆ ದೀಕ್ಷಿತನ ಅವನ ಹೆಸರು ಏನು ಹೇಳು?
ಹ್ಞೂ. ಹ್ಞೂ. ಹ್ಞೂ.
ಸವಿತಾ.
ಸವಿತಾ ಬರತ್ತಾಳ?
ಸವಿತಾ, ನೀ ಯಾಕೆ ಹಂಗೆ ಬೈತಿ?
ಇಲ್ಲಲೇ ಮಗನ, ಸವಿತಾ ಅಂದ್ರ ಸ್ವಲ್ಪ ಕಳು ಚುಲ್ಲು ಅದೈತಿ.
ಹಾಂ ಹಾಂ, ಯಾಕೋ?
ಅದು ನಿನಗೆಲ್ಲ ಗೊತ್ತಿಲ್ಲೋ. ಬರ್ಲಿ ಬರ್ಲಿ, ಯಾವಾಗ ಬರ್ತಾರತ್ತ?
ಹಾಂ, ಬರತಾರ ಈಗ ಇನ್ನೊಂದು ಅರ್ಧ ತಾಸ್ನ್ಯಾಗ. ಈಗ ಜಾಗ ಬಿಟ್ಟಾರ, ಬಿಟ್ಟು ಒಂದು ಅರ್ಧ ತಾಸ್ನಾಗ ಇಲ್ಲೇ ಬರ್ತಾರ.
ಹ್ಞೂ. ಹ್ಞೂ.
ಬಂದ ತಕ್ಷಣ ಹೋಗಿ ಕರ್ಕೊಂಡು ಬರ್ತಾನೋ ನೋಡಿಕ್ಯಾದ್ರ. ಹಾಂ, ತಾಲೀಮ್ ಯಾಕೆ ಮಾಡ್ತೀವಿ?
ಹಂಗಾದ್ರೆ ನಾ ಇನ್ನೊಂದಿಟ್ಟ ತಾಲಿ ಮಾಡ್ತಾನೆ.
ಇಲ್ಲಿ ಬಾಯ್ಲೇಪ್ಪ, ನಾನು ನಿಂಗೆ ಏನು ಹೇಳೀನಿ? ತಾಲಿ ಮಾಡಬೇಡ, ಇನ್ನು ಬಿಸಿ ಬಿಸಿ ರೊಟ್ಟಿ ತಿನ್ನ. ಇನ್ಕತನ ತಂಗಡಿ ರೊಟ್ಟಿ ತಿಂದಿದ್ದೆ, ಈಗ ಬಿಸಿ ರೊಟ್ಟಿ ತಿನ್ನ. ಬಿಸಿ ರೊಟ್ಟಿ ತಿನ್ನಿ ಅಂದ್ರೆ 4 ದಿವಸ ಹೆಚ್ಚು ಬದುಕ್ತಿ.
ಮಗನ, ಬಿಸಿ ರೊಟ್ಟಿ ತಿಂದ್ರೆ 4 ದಿನ ಹೆಚ್ಚು ಬದುಕುದಿಲ್ಲ.
ಹಾಂ
ತಂಗಳ ರೊಟ್ಟಿಗೆ 4 ದಿನ ಹೆಚ್ಚು ಮಾಡ್ದೆ.
ಹಾಂ, ಹೇ ಬಾರಿ ನಮ್ಮಪ್ಪ ಅಂದ್ರೆ.
ಹಲ್ಲತ್ತು ನೋಡಿಲ್ಲ ಹೆಂಗದ ಮಗನ?
ಈ ನಮ್ಮಪ್ಪ ಯಾಕೆ ಸವಿತಾ ನಂತರ ಯಾಕೆ ಭಾಳ ಖುಷಿ ಪಟ್ಲ? ಏನು ಹಕೀಕತ್ ಮಗಂದು ಒಂದು? ನಮ್ಮಪ್ಪ ಯಾಕೆ ಭಾಳ ಖುಷಿಲೇ ಓಡಾಡತ್ತನಲ್ಲ, ಏನು ಹಕೀಕತ್ತ ತಿಳಿವತ್ತು ಮಗಂದ.
ನನ್ನ ಮಾಜಿ ಲವ್ವರ ಸವಿತಾ ಬರ್ತಾಳ.
ಯಪ್ಪ, ಏನು ಮಾಡಕತ್ತಿ? ಹಿಂಗೆ ಖುಷಿ ಆಗಿದೆ?
ಖುಷಿ ಅಲ್ಲಲೇ ಮಗನ, ಸ್ವಲ್ಪ ಹೋಗಾಗ ರೆಡಿಮೇಡ್ ಆಗ್ಬೇಕಲ್ಲ.
ಹಾಂ,
ನನ್ನ ಮಗನ ಲವ್ವರ್ ಬರಾಕತ್ತಾಳ ಅಂದ್ರೆ ನಾನು ಸ್ವಲ್ಪ ರೆಡಿಮೇಡ್ ಆಗ್ಬೇಕಲ್ಲ.
ತೋ ತೋ ತೋ, ರೆಡಿಮೇಡ್ ಅಲ್ಲದ, ರೆಡಿ ಆಗತ್ತನ ಹೇಳ.
ಹಾಂ, ಅವನ ಮಗ ಅಪ್ಪಗೆ ಹೊಡಿತ.
ಮತ್ತೆ ನಿಂಗೆ ತಿದ್ದಿ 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 ಮಾಡ್ಬೇಕಲ್ಲ ಅದ್ರ ಸಂಬಂಧ.
ಹಾಂ ಹಾಂ, ಅದ ಅದಪ್ಪ ಅದ ರೆಡಿ ಅಕ್ಕನ.
ಹಾಂ ಹಾಂ, ರೆಡಿಯಾಗ ಬಾ, ನಡಿ ಮತ್ತೆ ನಡಿ. ಏನು ಹುಚ್ಚ ಸುಳ್ ಮಗ ಗಂಟು ಬಿದ್ದಪ್ಪ ನಮಗ. ಯಪ್ಪ, ಏನ್ ಮಾಡಕತ್ತಿ? ಹಿಂಗ್ಯಾಕ್ ಮಾಡಕತ್ತಿ?
ಏ ಹಿಂಗ್ಯಾಕೆ ಮಾಡಕತ್ತೈತೆ ಕೇಳ್ತಿಲ್ಲ ಮಗನ. ನಾನು ಒಂದು ಶೀಟಿ ಮಿಟಿಕ್ ಹಾಕೀನಿ, ಶೀಟಿ ಮಿಟಿಕ್.
ಇಲ್ಲ ಅವ್ರು ಬರ್ತಾರ ಬಿಡು, ಹಿಂಗ್ಯಾಕ್ ಚೋಳ ಕಡಾರತ್ಲ ಯಾಕೆ ಮಾಡಕತ್ತಿ ನೀನು?
ಚೋಲ್ ಕಳ್ದಿಲ್ಲ.
ಹಾಂ,
ಏ ನೀನೇ ಹೇಳಿದಿಲ್ಲ ತಮ್ಮ ರೆಡಿಮಿಂಟ್ ಆಗಂತೇಳಿ.
ರೆಡಿಮೇಡ್ ಅಲ್ಲ ಅದ, ರೆಡಿ ಆಗಂತ ಹೇಳಿ ನಿಮಗೆ ಅವಾಗ.
ಹೋಗ್ಲಿ ಬಿಡ್ಲಿ, ಫೋನ್ ಮಾಡಿದ್ಲೆ ಬಂದ್ರಿಲ್ಲ ನೋಡು.
ಬರ್ತಾರ ಬಿಡು, ಬಾ ಹೋಗುನು.
ಏ ಮ್ಯಾಲು ತಳಗಿಲ್ಲ ಮ್ಯಾಲಿಲ್ಲ.
ಏ ಪ್ಯಾಂಟ್ ಒಂದೈತ್ಯಾ, ಮ್ಯಾಲ ಒಂದು ಶರ್ಟ್ ಹಾಕುವ ಪಟ್ನ ಬಾ.
ಹಾಂ
ಎಷ್ಟೊತ್ತು ಮಾಡಾಕತ್ತಿ? ಎಲ್ಲೇನು ಮದುವೆ ನಡೆಯಲ್ಲ, ಅವ್ರು ಬರಾತಾರ.
ಮಗನ ಹಳಿದೈತ್ಲೆ.
ಇರ್ಲಿ, ಏನಾಗಲ್ ತಗೋ.
ನಿಮ್ಮ ಅಪ್ಪ ನಿನಗೆ ಸಿಸ್ಟಮಿಟಿಕ್ ಕಾಣ್ಬೇಕಿಲ್ಲ ಹಿಂಗೆ ಕ್ವಾರ್ಮಿ.
ನೀ ಅಲ್ಲ, ನಾ ಕಾಣ್ಬೇಕು ಫಸ್ಟ್. ನಂದೈತಿ ಇಂಪಾರ್ಟೆಂಟ್ ಅದ, ನಿಂದಲ್ಲ. ನಿನಗೇನು ಸಂಬಂಧ ಐತಿ ಅದ?
ಶರ್ಟ್ ಹಾಕೊಂಡ್ ಬರ್ತಾನು, ಬರ್ತಾರೆ ಕೇಳ. ನೋಡು ನೋಡು, ಹೋಗಿ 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 ನೋಡು.
ಹಾಂ ಬಾ, ಶರ್ಟ್ ಹಾಕೊಂಡ್ ಬಾ, ನೋಡ್ತಾನ ಬಾ. ಎಷ್ಟೊತ್ತು ಮಾಡ್ತಾರೋ ಮರ ಇವ್ರು. ಎಷ್ಟು ಏನು ಫೋನ್ ಅದ ಹಚ್ಚಲೇನಪ್ಪ, ಇನ್ನ ಬರುವಾರ ಅವ್ರ. ಏನು
ಚಿಕ ಟಿಕ್ ಚಿಕ ಟಿಕ್ ಟಿಕ ಬಂದ್ರಿಲ್ಲ ಮಗನ.
ಬರಾತಾರ ತಡಿಯಪ್ಪ, ಯಾಕೆ ಹಿಂಗೆ ಕಾಡಕತ್ತಿ ನೀನು? ಹೆಣ್ಣಂದ್ರೆ ಏನು ಬಾಯ್ತಿ ಐತಿಪ್ಪ? ತೋ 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 ನಿನ್ ಸಂಬಂಧ ಕಾವ್ಕಂದ್ರ ಮತ್ತ ಹೆಣ್ಣಂದ್ರೆ ಹಿಂಗ ಒಟ್ಟು ಬಂದ್ರಿಲ್ಲ ಬಂದ್ರಿಲ್ಲ ಬರಾತಾರ ತಡಿ.
ಹಿಂಗೆ ಕಾವ್ಕನಕ್ಕಾಗೈತೆ ಮಾಡ್ತೀನಿ ಮಗನ. ಏ ಬಂದ್ರಿ ಬಂದ್ರಿ ಬಂದ್ರಿ, ಕುಡ್ರಲ್ಲ ಮಗನ, ಇಲ್ಲಿ ಕುಡ್ರಿ. ಹೋಗ್ಲಿ, ಕೈಯಾಗ ಕೈ ಚೀಲ ತಗೋ ಹೋಗ್ಲಿ.
ತಡಿ ತಡಿ ಬಂತಿಗೆ ನೋಡ್ತಾನ. ಹಾ ಹೌದ್ಲಾ, ಎಸ್ ಬಂದಾರ.
ಅವ್ರೇ
ಈ ಮಮ್ಮಿ ಮಮ್ಮಿ ಮನೆ ಅಂತೂ ಸಿಕ್ತು, ಪಕ್ಕ ಬಕ್ರಾ ಮಾಡ್ತಗ್ಯೋನ.
ಮಗಳ, ಅದ್ರ ಕಾಳಜಿನ ಬಿಟ್ಟು ಬಿಡ್ನಿ, ನೋಡಕ್ಕೆ ಅದ್ರ ಆಟ.
ಹೌದಾ ನನ್ ಮುದ್ದು ಮಮ್ಮಿ. ಡನ್.
Okay done.
ಇದ್ದ ಮನೆ.
ಬಂದ್ರಲಿ ಬಂದ್ರಲಿ ಬಂದ್ರಲಿ.
ಏ ಬರೋ ಇಲ್ಲಿ ಬರ್ತಾರ ಬಾರ, ಇಲ್ಲೇ ಬಂದಾರ ಅವ್ರು ಬಾ.
ತಿರಿ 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 ಬ್ಯಾಗು ಮಗನ. ಬರ್ರಿ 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 ಬರ್ರಿ.
ಏನ್ ಕಾಡಕತ್ತಾನಪ್ಪ ಇವನ?
ಹಾಯ್.
ಅಯ್ಯೋ ಸವಿತಾ, ನಿನ್ನ ಭಾಳ ದಿವಸ ಆತು ನೋಡ್ಬೇಕಂತೇಳಿ ಆಸೆ ಐತಿ ನಿನಗೆ.
ಅಯ್ಯೋ ನನ್ನ ರಾಜ, ನನಗೂ ನಿನ್ನ ನೋಡ್ಬೇಕಂತ ಭಾಳ ದಿನದ ಆಸೆ ಐತೆ.
ವಾವ್,
Come on darling, come on sit down. ಯಪ್ಪ ಏನ್ ಮಾಡಕತ್ತಿ?
ಯಾಕೆ ಹೊಡಿತಿಲಿ? ಅದು ನಿಮ್ಮ
ಏನು ಏನು ಏನೇನು ಬಾಯ್ ಚಾದ ಮಾಡು, ಏನು ಸ್ವಲ್ಪ ಏನಾರು ಕುಡ್ತೇನೆ. ಹೆಂಗ್ ಬಂದಾರ ಏನು
ನಿಮ್ಮ ಲವ್ವರ ಅವಾಗ ಸ್ವಲ್ಪ ಮಾತಾಡ್ಸಕತ್ತೀನಿ.
ಭಾಳ ಇದು ಮಾಡ್ತೇನ. ಹೆಂಗೈತ್ ನಮ್ಮ ಹುಡುಗಿ?
ಸೂಪರ್ ಸೂಪರ್ ಮಗನ,
ಮತ್ತೆ ಬೆಳಗಾವ್ದಾಗ ಇದನ್ನ ಮಾಡೀನಿ ನಾನು.
ಸೂಪರ್ ಮಗನ ಸೂಪರ್. ಏ ಹೋರ್ಲಿ ಹೋರ್ಲಿ, ಒಂದು ಸ್ವಲ್ಪ ಮಾತಾಡಿ ಬರ್ರಿ ಹೋರ್ಲಿ.
ಮಾತಾಡ ಮತ್ತೆ ನೀ ಏನು ಮಾಡೋದಿಲ್ಲ?
ಏ ಸ್ವಲ್ಪ ನಾನು ಮಾತಾಡ್ತೇನೆ, ಹೋಗು ಹೋಗು ಹೋಗು.
ಹುಡುಗಿದ ಬಂದ ಚಾದ ಮಾಡೋಲ್ಲ ಕಾಲು ಬರ್ತದೆ ನೀನು.
ನಾ ಚಾ ಮಾಡ್ತೀನೋ ನನ್ನ ಮಗನ, ನೀ ಒಂದಿಟ್ಟ ಮಾತಾಡ್ಬ. ಹೋಗು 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 ನನ್ನ ಕೂಸು, ಹೋಗು ಹೋಗು.
ಹೋಗು ತಗೋ ಬಾ ಹೋಗುನು.
ಹೋಗ್ರಿ ಹೋಗಿ ನಂಗೇನು ಮಗನ ಹೋಗ, ನಿಂದು ಬಂದತ್ತಿಲ್ಲ ಎಲ್ಲದ್ರಾಗೂ ನಂದೊಟ್ಟು ಉಪ್ಪಿನಾಳೆ ಇರಲಿ ಅಂತ ಬರ್ತಾನೆ ಮಗ. ನಿಂದು ಬಂದತ್ತಿ ನೀ ಮಾಡ್ಕೋಗ. ನಮ್ಮದು ಹಳಿ ಮಾಜಿ ಹೆಂಗೂ ನಿಮ್ಮ ಮಾಲಕ್ ಸತ್ತಾನ, ನಾನು ಮದುವೆ ಮಾಡ್ಕೋತಿ.
ನಿನ್ನ ಮದ್ವೆ ಮಾಡ್ಕೋಬೇಕಂತ ಹೇಳೇ ಬಂದೆ ನನ್ನ ರಾಜ.
ಅಯ್ಯೋ
ಬರೀ ನೋಡೋದಾತ್ಲ, ಮುಂದೆ ಹೆಂಗ?
ಮುಂದೇನ ನೀ ಹ್ಞೂ ಅಂದಿ ಮದುವೆನೂ ಆಗೋದು.
ಹೂರೋ ನನ್ ರಾಜ, ನೀ ಹ್ಞೂ ಅಂದ್ರ ಇವತ್ತ ಮದ್ವೆ ಮಾಡ್ಕೊ.
ಇವತ್ತ ಮದುವೆ ಆಗ್ತಿ ಅಂದ್ರೆ ಎಲ್ಲ ರೆಡಿಯಾಗೆ ಬಂದದಿ.
ಹಾ.
ಅಲ್ಲ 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 ನನ್ನ ಚಿನ್ನ.
ನೀನ್ ಗುಡಿ ಕಡೆ ಹೋಗಿ ನಾನು ರೆಡಿಯಾಗಿ ವೇಟ್ ಮಾಡು, ನಾನು ಸ್ವಲ್ಪ ಮೇಕಪ್ ಮಾಡ್ಕೊಂಡ್ ಬರ್ತೀನಿ.
ಹಾ, ಸ್ವಲ್ಪ ಬೇಗ ಬೇಗ ಬರ್ತಿ, ಪಟ್ನ ಬಾರ.
ಬೇಗ ಬರ್ತೀನಿ.
ಚೆನ್ನಾಗಿ ನಮ್ಮ ಅಪ್ಪ ಹೇಳ್ಬೇಕು. ಯಪ್ಪ, ನಮ್ಮ ಹುಡುಗಿ ಅಂತೂ ಹ್ಞೂ ಅಂದಾಳ. ನಮ್ಮಪ್ಪ ಹೇಳಾರ್ದ ದೇವ್ರ ಗುಡಿಯಾಗ ಹೋಗಿ ಕೂತ ಮದುವೆ ಆಗಿಬಿಡ್ತೀನಿ. ಈಗ ಹೆಂಗಿದ್ರು ಹ್ಞೂ ಅಂದಾಳ, ನಮ್ಮ ಅಪ್ಪನ ಕಡೆ ಮುಂಚೆ ಹೋಗಿ ಮದುವೆ ಆಗಿ.
ರೀ ಮತ್ರಿ ಇಬ್ಬರು ಮದುವೆ ಆಗೋಣಂತೆ.
ಹ್ಞೂ
ನೀವು ಹೋಗಿ ದೇವಸ್ಥಾನದಾಗ ಎಲ್ಲ ರೆಡಿ ಮಾಡ್ಕೊಂಡ್ಕೊಂಡ್ರಿ, ನಾ ನನ್ನ ಮಗಳಿಗೆ ಗೊತ್ತಾಗಲ್ದಂಗೆ ಬಂದ್ಬಿಡ್ತೀನಿ.
ಹ್ಞೂ ಹಾಂ ಹಾಂ ಹೌದಾ? ನಿನ್ನ ಮಗಳಿಗೆ ಗೊತ್ತಾಗ್ಲಾರ್ದಂಗೆ ಬರ್ತೀಯಾ?
ಬರ್ತೀನಿ, ಇವತ್ತು ಮದುವೆ ಆಗೋಣ.
ಇವತ್ತು ಮದುವೆ ಆಗೋಣ. ಯಪ್ಪಾ ಹೋಯ್ ಬರ್ಲೆ, ಲಘು ಬರ್ಬೇಕು ಮತ್ತು ಎಲ್ಲ ರೆಡಿ ಮಾಡ್ತಾನೆ.
ಹಾಂ, ಲಗುನ ಬರ್ತೀನಿ.
ಹೂವಿನ ಹಾರ, ಬಾಸಿಂಗ ಎಲ್ಲ ರೆಡಿ ಮಾಡ್ತಾನೆ. ನಾನು ಹೂವಿನ ಹಾರ ನಿನಗೆ ಹಾಕ್ತಾನ, ನೀನು ಹೂವಿನ ಹಾರ ನನಗೆ ಹಾಕ. ಅದಕ್ಕೆ ನಾನು ನಿನಗೆ ಹಾಕ್ತಾನ, ನೀನು ನನಗೆ ಹಾಕು.
ಏ ಮಮ್ಮಿ ಮಮ್ಮಿ ಮಮ್ಮಿ,
ಏನಾಯ್ತು?
ಏನು ಹೇಳಿದವ್ರಿಗೆ?
ನಾ ಎಲ್ಲ ಹೇಳೀನಿ ಅವ್ರಿಗೆ, ಹೋಗಿ ದೇವಸ್ಥಾನದಾಗ ಕುಂಡ್ರತ್ ಹೇಳೀನಿ ರೆಡಿ ಮಾಡ್ಕೊಂಡ. ನೀ ಏನು ಹೇಳಿದಿ?
ಅಯ್ಯೋ ನನ್ನ ಮುದ್ದು ಮಮ್ಮಿ, ನಾನು ಹಂಗೆ ಹೇಳಿದೆ ನಾವು ಅವರಿಗೆ. ಈಗ ನೀನು ಒಳಗಿನ ತಗೋ, ನಾನು ಹೊರಗಿನ ತಗೋತೇನೆ. ಅವೆರಡು ಹುಚ್ಚುಗಳು ಹೋಗಿದಾವ ದೇವಸ್ಥಾನಕ್ಕೆ. ಮಮ್ಮಿ ಆತಿಲ್ಲ? ಮಮ್ಮಿ ಏ ಆತಿಲ್ಲ, ಬಾ, ಎಲ್ಲ ಖಾಲಿ ಆತ್ ಬಾ. ಆಹಾ ಮಮ್ಮಿ ನೋಡಿಲ್ಲಿ.
ನಂದು ನೋಡಿಲ್ಲಿ ನಡಿ, ಮತ್ತೆ ಕರ್ಕೊ ಕುಂತ್ಕೋಬೇಡ, ಮತ್ತೆ ಯಾರು
ಏ ಮಮ್ಮಿ, ಯಾರಿಲ್ ಬಾರ.
ಕೈಯಾಗ ಬ್ಯಾಗ್ದಾಗ ಹಾಕೋದು ಕೈಯಾಗ.
ಬಾ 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 ಬಾ. ಏ ಮಮ್ಮಿ ಮಮ್ಮಿ, ಬಾ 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 ಬಾ. ಯಾರು ನೋಡಿಲ್ಲ. ನಡಿ ನಡಿ ನಡಿ. ಬಾ, ಬ್ಯಾಗ್ ಭಾಳ ವಜೆ ಆಗೈತಿ, ರಿಕ್ಷಾ ಹಿಡ್ಕೊಂಡು ಹೋಗ್ಬಿಡೋಣ. ಮಮ್ಮಿ ಬಾ ಬಾ ಬಾ, ಜಲ್ದಿ ಜಲ್ದಿ. ಏ ಜಲ್ದಿ ಜಲ್ದಿ.
ಇವ್ರು ಯಾವ ನಮೂನಿ ಬ್ಯಾಗ್ ತುಂಬ್ಕೊಂಡು ಹೊಂಟ್ಬಿಟ್ರ ಇವರು. ಅಲ್ಲ, ಇವ್ರು ಎಲ್ಲಿ ಹೋದ್ರು ಅಪ್ಪ ಮಕ್ಕಳು? ಅಂತೂ ಬಬಲೇಶ್ವರ ಬೀರೂರ್ ಮನೆ ಡಬ್ ಹಾಕಿದ್ರು ಇವರು. ಈ ಹೆಣ್ಮಕ್ಳು ಈಗಾರ 10 ನಿಮಿಷದಿಂದ ಪತ್ತ ಕೇಳಿಲ್ಲ. ಪತ್ತ ಕೇಳಿ 10 ನಿಮಿಷ ಆಗಿಲ್ಲ, ಈ ನಮೂನಿ ಮೂರ್ನಾಲ್ಕು ಬ್ಯಾಗ್ ತುಂಬ್ಕೊಂಡು ಹೊಂಟ್ಬಿಟ್ರಲ್ಲ, ಎಲ್ಲಿ ಹೊಂಟ್ರಿ ಇವರು? ಏನೋ ಗದ್ದಲ ಎಬ್ಸ್ಯಾರ ಇವರು, ಗೊತ್ತಾಯ್ತು. ಇವ್ರೆಲ್ಲಿ ಹೋದ್ರು ಅಪ್ಪ ಮಕ್ಕಳು? ಇವನವನು ಊರಿಗೆ ಊರ ಡಬ್ ಹಾಕ್ತಿದ್ರು ಈ ಮಕ್ಕಳು. ಇವ್ರಿಗೆ ಇವ್ರು ಏನೋ ಡಬ್ ಹಾಕಿ ಗದ್ದಲ ಎಬ್ಸಿ ಹೊಂಟಾರ ಇವ್ರು. ಆಯ್ತು, ಬಬಲೇಶ್ವರನ ಬೀರೂರ್ ಮನೆ ಡಬ್ ಹಾಕಿದಂಗೆ ಕಾಣ್ತಾರೆ ಇವರು. ಇವ್ರ ಅಪ್ಪ ಮಕ್ಕಳು ಎಲ್ಲಿ ಕಾಣುವಾರಲ್ಲ, ಓಡಾಳ ಮಕ್ಕಳು ಎಲ್ಲಿ ಹೋಗ್ಯಾರ ಇವರು? ಒಬ್ರು ಕಾಣುವಾರಲ್ಲ ಅಲ್ಲಿ.